Bihar ಎಲೆಕ್ಷನ್ನಲ್ಲೂ ಮ್ಯಾಚ್ ಫಿಕ್ಸಿಂಗ್ ನಡೆಯಲಿದೆ ಅಂತ ಭವಿಷ್ಯ ನುಡಿದ Rahul Gandhi. Bihar ದಲ್ಲೂ maharashtra ರೀತಿ ಆಗತ್ತೆ, BJP ಸೋಲುವ ಕಡೆ ಇದೆಲ್ಲ ಮಾಮೂಲಿ ಎಂದ ವಿಪಕ್ಷ ನಾಯಕ. ರಾಹುಲ್ ಆರೋಪಕ್ಕೆ ಚುನಾವಣಾ ಆಯೋಗ ಹೇಳಿದ್ದೇನು? BJP ಯ ಪ್ರತಿಕ್ರಿಯೆ ಹೇಗಿತ್ತು? 2024ರಲ್ಲಿ maharashtra ದಲ್ಲಿ ನಡೆದಿದ್ದ ವಿಧಾನಸಭೆ ಚುನಾವಣೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಎಂಬ ಆರೋಪವನ್ನು ಪುನರುಚ್ಚರಿಸಿರುವ Congress ನೇತಾರ ಹಾಗೂ ಲೋಕಸಭೆ ಪ್ರತಿಪಕ್ಷ ನಾಯಕ Rahul Gandhi ಬರಲಿರುವ Bihar ಚುನಾವಣೆಯಲ್ಲೂ ಹೀಗೆಯೇ ಆಗಲಿದೆ ಅಂತ ಭವಿಷ್ಯ ನುಡಿದಿದ್ದಾರೆ. ಜೊತೆಗೆ BJP ಎಲ್ಲಿ ಸೋಲು ಅನುಭವಿಸುವ ಸ್ಥಿತಿ ಇದೆಯೋ ಅಲ್ಲೆಲ್ಲ ಹೀಗೆ ಆಗಲಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದರ ಬೆನ್ನಲ್ಲೇ Congress ಪಕ್ಷವೂ ಪ್ರತಿಕ್ರಿಯೆ ನೀಡಿದ್ದು, maharashtra ಚುನಾವಣಾ ಪ್ರಕ್ರಿಯೆ ಬಗ್ಗೆ ಸ್ವತಂತ್ರ ತನಿಖೆ ಆಗಬೇಕು ಅಂತ ಆಗ್ರಹಿಸಿದೆ. ಚುನಾವಣಾ ಆಯೋಗ ಅಧಿಕೃತವಾಗಿ ಪ್ರತಿಕ್ರಿಯಿಸದೆ ಮೂಲಗಳು ಸ್ಪಷ್ಟನೆ ನೀಡಿರುವುದನ್ನು ಪ್ರಶ್ನಿಸಿರುವ Rahul Gandhi, ಸಾಂವಿಧಾನಿಕ ಸಂಸ್ಥೆಯಾಗಿ ಅಧಿಕೃತ ಹೇಳಿಕೆ ನೀಡಿ, ಸಹಿ ಇಲ್ಲದ ಟಿಪ್ಪಣಿ ಮೂಲಕ ಸ್ಪಷ್ಟನೆ ಬೇಡ, ತಿರುಚಲಾಗದ ಡಿಜಿಟಲ್ ಮತದಾರರ ಪಟ್ಟಿ ಪ್ರಕಟಿಸಿ, maharashtra ಚುನಾವಣೆಯ ಮತಗಟ್ಟೆಗಳ ಸಿಸಿಟಿವಿ ದೃಶ್ಯ ಬಿಡುಗಡೆ ಮಾಡಿ ಅಂತ ಮತ್ತೊಂದು ಆಗ್ರಹ ಮಾಡಿದ್ದಾರೆ. Rahul Gandhi ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯ ಸಂಪಾದಕೀಯ ಪುಟದಲ್ಲಿ 2024ರ maharashtra ಚುನಾವಣೆ ಕುರಿತಂತೆ ಲೇಖನ ಬರೆದಿದ್ರು. ಮ್ಯಾಚ್ ಫಿಕ್ಸಿಂಗ್ maharashtra ಎಂಬ ಶೀರ್ಷಿಕೆಯ ಈ ಲೇಖನ ಹಿಂದಿ, ಮರಾಠಿ, ಮಲಯಾಳಂ, ಒಡಿಯಾ, ಉರ್ದು, ಪಂಜಾಬಿ, ಕನ್ನಡ, ಬೆಂಗಾಳಿ, ತೆಲುಗು, ತಮಿಳ್ ಭಾಷೆಯ ಪತ್ರಿಕೆಗಳಲ್ಲೂ ಪ್ರಕಟ ಆಗಿತ್ತು. ಚುನಾವಣೆಯನ್ನ ಹೇಗೆ ಕದಿಯೋದು ಎಂಬ ಶೀರ್ಷಿಕೆಯಲ್ಲಿ 2024ರಲ್ಲಿ ನಡೆದ maharashtra ವಿಧಾನಸಭೆ ಚುನಾವಣೆ ಪ್ರಜಾಪ್ರಭುತ್ವವನ್ನ ದುರುಪಯೋಗ ಮಾಡಿಕೊಂಡ ನೀಲನಕ್ಷೆಯಾಗಿತ್ತು ಅಂತ Rahul Gandhi ಹೇಳಿದ್ರು. maharashtra ದಲ್ಲಿ BJP ಯಾಕೆ ಹತಾಶವಾಗಿತ್ತು ಅನ್ನೋದನ್ನ ನೋಡುವುದು ಕಷ್ಟವೇನಲ್ಲ, ಆದರೆ ಫಲಿತಾಂಶ ತಿರುಚುವಿಕೆ ಮ್ಯಾಚ್ ಫಿಕ್ಸಿಂಗ್ ನಂತಿದೆ. ಮೋಸ ಮಾಡುವ ಪಕ್ಷ ಆಟವನ್ನ ಗೆಲ್ಲಬಹುದು, ಆದರೆ ಸಂಸ್ಥೆಗಳಿಗೆ ಹಾನಿ ಮಾಡುತ್ತೆ ಮತ್ತು ಫಲಿತಾಂಶದಲ್ಲಿ ಸಾರ್ವಜನಿಕ ನಂಬಿಕೆಯನ್ನ ನಾಶಪಡಿಸತ್ತೆ ಅಂತ ಅವರು ಬರೆದಿದ್ದಾರೆ. ಸಂಬಂಧಪಟ್ಟ ಎಲ್ಲ ಭಾರತೀಯರು ಪುರಾವೆಗಳನ್ನ ನೋಡಬೇಕು, ಸ್ವತಃ ನಿರ್ಣಯಿಸಬೇಕು, ಸರ್ಕಾರ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಒತ್ತಾಯಿಸಬೇಕು. maharashtra ದ ಮ್ಯಾಚ್ ಫಿಕ್ಸಿಂಗ್ ಮುಂದೆ Bihar ಕ್ಕೆ ಬರುತ್ತೆ ಮತ್ತು ನಂತರ BJP ಸೋಲ್ತಿರೋಲೆಲ್ಲ ಬರುತ್ತೆ. ಮ್ಯಾಚ್ ಫಿಕ್ಸಿಂಗ್ ಚುನಾವಣೆಗಳು ಪ್ರಜಾಪ್ರಭುತ್ವಕ್ಕೆ ವಿಷಕಾರಕ ಅಂತ ರಾಹುಲ್ ಬರೆದಿದ್ದಾರೆ. Rahul Gandhi ಈ ಹೇಳಿಕೆಯನ್ನ ಚುನಾವಣಾ ಆಯೋಗ ಅಸಂಬದ್ಧ ಅಂತ ಕರೆದಿದೆ. Rahul Gandhi ಅವರ ಹೇಳಿಕೆಗಳನ್ನ ಚುನಾವಣಾ ಆಯೋಗ ನಿರಾಕರಿಸಿದೆ. ಯಾರಾದರೂ ಹರಡುವ ಯಾವುದೇ ತಪ್ಪು ಮಾಹಿತಿ ಕಾನೂನಿಗೆ ಅಗೌರವ ತೋರೋದಲ್ಲದೆ ತಮ್ಮ ಸ್ವಂತ ರಾಜಕೀಯ ಪಕ್ಷದ ಸಾವಿರಾರು ನೇಮಕಗೊಂಡ ಪ್ರತಿನಿಧಿಗಳನ್ನ ದೂಷಿಸುತ್ತೆ ಅಂತ ರಾಹುಲ್ ಆರೋಪಕ್ಕೆ ಚುನಾವಣಾ ಆಯೋಗ ತಿರುಗೇಟು ನೀಡಿದೆ. Rahul Gandhi ಅವರ ಆರೋಪಗಳಿಗೆ maharashtra ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಪ್ರತಿಕ್ರಿಯೆ ನೀಡಿದ್ದು, Bihar ದಲ್ಲಿ ತಮ್ಮ ಸೋಲನ್ನ ಮೊದಲೇ ಒಪ್ಪಿಕೊಂಡಂತಿದೆ ಅಂತ ಹೇಳಿದ್ದಾರೆ. Rahul Gandhi ಭೂಮಿಗೆ ಇಳಿಯೋವರೆಗೆ, ಸತ್ಯಗಳನ್ನ ಅರ್ಥ ಮಾಡಿಕೊಳ್ಳುವವರೆಗೆ, ತನಗೆ ತಾನೇ ಸುಳ್ಳು ಹೇಳೋವರೆಗೆ, ತನಗೆ ಸುಳ್ಳು ಸಮಾಧಾನ ನೀಡುವವರೆಗೆ ಅವರ ಪಕ್ಷ ಎಂದಿಗೂ ಗೆಲ್ಲೋಕೆ ಸಾಧ್ಯವಿಲ್ಲ. ಇನ್ನು ಚುನಾವಣೆಗೂ ಮುನ್ನವೇ Rahul Gandhi Bihar ದಲ್ಲಿ ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದಾರೆ ಅಂತ ಹೇಳ್ಬೋದು ಅಂತ ಹೇಳಿದ್ದಾರೆ. Rahul Gandhi ಎಚ್ಚರಗೊಳ್ಳಬೇಕು, ಅವರು ವಾಸ್ತವವನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕೂಡ Rahul Gandhi ಅವರ ಹೇಳಿಕೆಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. Congress ನಾಯಕ ಅನೇಕ ಚುನಾವಣೆಗಳಲ್ಲಿ ಸೋಲಿನಿಂದ ದುಃಖಿತರಾಗಿದ್ದು ಹತಾಶೆಗೊಂಡಿದ್ದಾರೆ.
ಆದ್ರಿಂದ ವಿಚಿತ್ರ ಪಿತೂರಿಗಳನ್ನ ಮಾಡ್ತಿದ್ದಾರೆ. Rahul Gandhi ಅವರ ಹೇಳಿಕೆನೂ ನಕಲಿ ನಿರೂಪಣೆ ಸೃಷ್ಟಿಯ ನೀಲನಕ್ಷೆಯಾಗಿದೆ ಅಂತ ನಡ್ಡಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.